ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು WhatsApp ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ Call ಮಾಡೋಕೆ ಹೋಗಬೇಡಿ. ನೀವು Call ಮಾಡಿದ್ರು ಕೂಡ ನಾವು Call ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು Call ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Mahindra Jeeto ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್ಲು ಸೇಲ್ಗಿದೆ ಅಂತ.
ಹ್ಞೂ ಸರ್.
ಸರ್, ಏನೈತೆ ರೀ ಮಾಡಲ್ಲು?
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ಮೂರು ವರ್ಷದ ಗಾಡಿ ಐತ್ರಿ ಇದು?
ಹೌದು.
ಸರ್, ಓನರ್ ಎಷ್ಟು ಐತ್ರಿ ತಾವು ಗಾಡಿ?
ಓನರ್ ಎರಡನೇ ಓನರ್.
ನಿಮ್ಮದು ಗಾಡಿ ಯಾರು ತೊಗೊಂತಾರ ಅವರು ಮೂರನೇ ಓನರ್ ಆಗ್ತಾರೆ ರೀ?
ಹಾಂ ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಓಡಿಸಿರಿ ಇಲ್ಲಿ ತನಕ ಕಿಲೋಮೀಟ್ರು ತಮ್ಮದು ಗಾಡಿ?
ಮೂವತ್ತ್ಮೂರು ಸಾವಿರ ಆಗಿದೆ ರೀ.
ಮೂವತ್ತ್ಮೂರು ಸಾವಿರ ಅಷ್ಟೇ ಓಡೈತ್ರಿ?
ಹಾಂ, ಅಷ್ಟೇ ಓಡಿದೆ ಸರ್.
ಮೀಟ್ರಿ ಚಲ್ತಿ ಐತ್ರಿ, ಬಂದ್ ಆಗೈತ್ರಿ?
ಏ ಚಲ್ತಿ ಇದೆ ಸರ್, ಎಲ್ಲ ಶೋರೂಮ್ ಮೇಂಟೈನಿಂಗ್ ಇದೆ. ಬೇಕಾದ್ರೆ ಶೋರೂಮಲ್ಲಿ ಅವ್ರು ತೆಗೆದು ನೋಡ್ಬೋದು.
ಓಕೆ, ಟೈರ್ ಕಂಡೀಷನ್ ಅಂತಲ್ಲ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಸರ್, ನಾಲ್ಕು ಸಿಲ್ ಇದೆ ಸರ್.
ಸ್ಟೆಪ್ನಿ ರೀ?
ಸ್ಟೆಪ್ನಿನೂ ಯೂಸೇ ಇಲ್ಲ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರ್ತಾವೆ?
ಇಲ್ಲ ಸರ್, ಶೋರೂಮಲ್ಲಿ ಹೆಂಗಿದೆ ಗಾಡಿ ಆ ಟೈಪ್ ಕಂಡೀಷನಲ್ಲಿದೆ.
ಅದೇ ಟೈಪ್ ಕಂಡೀಷನ್ ಐತ್ರಿ?
ಹಾಂ ರೀ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ ಗಾಡಿ ಮೇಲೆ ಕೇಸಸ್ ಆತ?
ಏ ಏನಿಲ್ಲ ಸರ್.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಹೌದು ಸರ್.
ಸರ್, ಪೆಟ್ರೋಲ್ ಗಾಡಿ ಐತಾ, ಡೀಸೆಲ್ ಐತಿ ಇದು?
ಡೀಸೆಲ್ ರೀ.
ಏನು ಕೊಡ್ತೈತೆ ರೀ ಮೈಲೇಜು?
ಮೈಲೇಜ್ ಕೊಡ್ತೈತೆ ರೀ ಒಂದು ಇಪ್ಪತ್ತೈದರಿಂದ ಮೂವತ್ತರ ತನಕ.
ಲಿಕ್ವಿಡ್ ಗಾಡಿ ಏನು ರೀ ಇದು?
ಹಾಂ, ಲಿಕ್ವಿಡ್ ಗಾಡಿ.
ಒಂದು ಇಪ್ಪತ್ತೈದರಿಂದ ಮೂವತ್ತರ ತನಕ ಮೈಲೇಜ್ ಕೊಡ್ತೈತೆ ರೀ?
ಹಾಂ ರೀ.
ಓಕೆ, ಈ ಗಾಡಿಗೆ ನೀವು ಇದು ಕಟ್ಸಿಲ್ಲಲ್ಲ, ಹುಡ್ಡ ಕಟ್ಸಿಲ್ಲ ನೀವು?
ಊಟ ಕಟ್ಸಿಲ್ಲ ಸರ್.
ಈ ಗಾಡಿಗೆ ಬಾಡಿ ಕಟ್ಸಿಲ್ಲ ನೀವು, ಅದೇ ಥರ ಇಟ್ಟಿದ್ದೀರ ನೀವು?
ಹೌದು ಸರ್.
ಹೌದಾ? ಓಕೆ, ಈ ಗಾಡಿ ತೊಗೊಂಡ ಬಳಿಕ ನೀವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು?
ಇಲ್ಲ ಸರ್, ಏನಿಲ್ಲ, ಶೋರೂಮಲ್ಲಿ ಹೆಂಗಿದೆ ಹಾಗೆ ಇದೆ.
ಓಕೆ, ಎಷ್ಟು ಫೀಟ್ ಬರ್ತೈತೆ ರೀ ಇದು ತೊಟ್ಟಿ ಹಿಂದ್ಗಡೆ?
ಇದು ಏಳು ಫುಟಿನ ಸರ್.
ಏಳು ಫುಟದ್ದು ಬರ್ತೈತೆ ರೀ. ಓಕೆ, ಈ ಗಾಡಿ ಲೋನ್ದಾಗ ಐತ್ರಿ ಸರ್, ಫುಲ್ ಕ್ಯಾಶಲ್ಲಿ ಐತೆ?
ಫುಲ್ ಕ್ಯಾಶಲ್ಲಿದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, ಎಫ್ ಸಿ ಇನ್ಸೂರೆನ್ಸು?
ಹಾಂ ಸರ್, ಎರಡು ವರ್ಷ ಪಾಸಿಂಗ್ ಇದೆ, ಹತ್ತು ತಿಂಗಳು ಇನ್ಸೂರೆನ್ಸ್ ಇದೆ, ಎಫ್ ಸಿ ಇದೆ.
ಹಾಂ. ಓಕೆ, ಹತ್ತು ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ, ಎರಡು ವರ್ಷ ಎಫ್ ಸಿ ಸಿಗ್ತೈತೆ ರೀ ಅವರಿಗೆ.
ಹಾಂ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಇದಕ್ಕೆ ಮೂರು ಎಂಬತ್ತು ಸರ್.
ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳಕತ್ತೀರಿ.
ಹಾಂ ಸರ್, ಸಿ ಸಿ ಕಂಡೀಷನ್ ಕೊಡ್ತೀವಿ.
ಮೊ ಓಕೆ, ಮಾಡಲ್ಲು ಎರಡು ಸಾವಿರದ ಇಪ್ಪತ್ತ್ಮೂರು ಐತ್ರಿ. ತಾವು ಓನರ್ ಕೂಡ ಎರಡು ಆಗಿದ್ದಾರೆ. ನಿಮ್ಮದು ಗಾಡಿ ಯಾರು ತೊಗೊಳ್ಳುವಂಥವ್ರು ಅವರು ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟ್ ಕೂಡ ಮೂರು ಲಕ್ಷದ ಎಂಬತ್ತು ಸಾವಿರ. ನಮ್ಮ ಕಡೆಯಿಂದ ಬಂದವ್ರಿಗೆ ಇದ್ರಾಗ ಏನು ಮಾಡಿಕೊಡ್ತೀರಿ ಹೆಚ್ಚು ಕಡಿಮೆ?
ಒಂದು ಹತ್ತು ಸಾವಿರ ಬಿಡೋಣ ಸರ್.
ಹತ್ತು ಸಾವಿರ ಬಿಟ್ಟರು ಮೂರು ಎಪ್ಪತ್ತು ಕೊಡ್ತೀರಾ?
ಹಾಂ ಸರ್.
ಓಕೆ, ಇದು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದಾಗ ಇದರಲ್ಲಿ ಕೂಡ ಕಡಿಮೆ ಮಾಡಿ ಕೊಡ್ತೀರಾ? ಯಾಕಂತಂದ್ರೆ ಕೇಳಿ ಸರ್, ನಿಮ್ಮದು ಗಾಡಿಗೆ ಹಿಂದ್ಗಡೆ ಬಾಡಿ ಕಟ್ಸಿಲ್ಲ. ಗಾಡಿ ತೊಗೊಂಡ್ರು ಬಾಡಿ ಕಟ್ಟಿಸ್ಬೇಕಂದ್ರೆ ಅವರಿಗೆ ಖರ್ಚಾಗುತ್ತೆ.
ಹೌದು ಸರ್. ಹೌದು ಸರ್.
ಹೌದಾ? ಅದಕ್ಕೋಸ್ಕರ ನೀವು ಇನ್ನೂ ಸ್ವಲ್ಪ ನೋಡಿ ಕೊಟ್ಟರೆ ಬೆಟ್ರ್ ಅಂತ ಅನ್ಕೋತೀನಿ. ಯಾಕಂದರೆ ಬಾಡಿ ಒಂದು ಕಟ್ಸಿಲ್ಲ. ಇಟ್ಟು ಎಷ್ಟು ದಿವಸ ನೀವು ಗಾಡಿ ಓಡಿಸಿರಲ್ಲ ಬಾಡಿ ಕಟ್ಸಿಲ್ಲ, ಅದು ಏನು ಪರ್ಪಸಿಗಾಗಿ ಯೂಸ್ ಮಾಡಕತ್ತೀರಿ, ಏನು ಹುಡಕತ್ತೀರಿ ನೀವು ಈ ಗಾಡಿಯಲ್ಲಿ?
ಫ್ರೂಟ್ ಬಿಸ್ನೆಸ್ ಇತ್ತು ಸರ್.
ಪೋರ್ಟ್ ಬಿಸ್ನೆಸ್ ಮಾಡ್ತಿದ್ದೀರಾ?
ಹಾಂ ಸರ್.
ಹಣ್ಣು ಹಂಪ್ಲ ಮಾರ್ತಾಯಿದ್ದೀರಿ?
ಹೌದು, ಹಣ್ಣು ಹಂಪ್ಲ ಒಯ್ದು ಹಳ್ಳಿ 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 ಮಾರ್ತಿದ್ವಿ ಸರ್ ಕುಂತು ಗಾಡಿಯಲ್ಲಿ. ಅದಕ್ಕಲ್ಲೇ ಯೂಸ್ ಇದ್ದಿದ್ದಿಲ್ಲ ಬಾಡಿ.
ಹ್ಞೂ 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 ಅದಕ್ಕೆ ಬಿಟ್ರಿ ನೀವು?
ಹಾಂ, ಲೈಟ್ ಲೈಟ್ ವೇಟ್ ಹಾಕಿ ಮಾಡೀವಿ ಸರ್.
ಬರಾಬರಿ. ಈಗ ಫೈನಲ್ ರೇಟ್ ಏನು ಮಾಡಿಕೊಡ್ತೀರಾ ಸರ್ ಇದು?
ಇನ್ನೊಂದು ಹತ್ತು ಸಾವಿರ ಬಿಡೋಣ ಸರ್, ಮೂರು ಅರವತ್ತು ಫೈನಲ್ ಮಾಡೋಣ ಸರ್.
ಮೂರು ಅರವತ್ತು ಕೊಡ್ತೀರಾ?
ಹಾಂ ಸರ್.
ಓಕೆ, ಇದು ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಇದು ಕೆಂಬಾವಿ ಸರ್.
ಕೆಂಬಾವಿ, ಯಾವ ಡಿಸ್ಟಿಕ್ಕು?
ಹಾಂ, ಇದು Yadgir district, Surapura taluk sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. ಓಕೆ, ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಲ್ಲ, ತೊಗೊಂಡವ್ರಿಗೆ ಏನೋ ಅದು ಗೋಜು ಇದು ಗೋಜು ಏನೂ ಇರಬಾರ್ದು.
ಏನು ಟೆನ್ಷನ್ ಇಲ್ಲ ಸರ್. ಬೇಕಾದ್ರೆ ಶೋರೂಮ್ ಹೋಗಿ ಅವ್ರು ಮೇಂಟೈನಿಂಗ್ ತೋರ್ಸ್ಕೊಂಡು ಬಂದೇ ಮಾಡ್ಲಕ್ಕೆ ಸರ್. ಎಲ್ಲ ಪ್ರೂಫ್ ನಮ್ಮಲ್ಲಿದೆ, ಆಯಿಲ್ ಚೇಂಜ್ ಮಾಡಿದ್ದು ಅದು ಮಾಡಿ.
ಓಕೆ, ಅಷ್ಟಿದ್ರೆ ಸಾಕು. ಓಕೆ, ಅಪ್ಡೇಟ್ ಮಾಡಿರ್ತೀವಿ, ನೋಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
Okay.